ಓಕೆ ಫ್ರೆಂಡ್ಸ್, ಈಗ RMD Vasu YouTube ಚಾನಲಿಗೆ ಚಾಲೂ ಐತಲ್ರಿ? ಚಾಲೂ ಐತಾ? RMD Vasu YouTube ಚಾನಲ್ಗೆ ಸ್ವಾಗತ. ಈಗ ನಮ್ಮ ಅಪ್ಪಯ್ಯ ಅವರು ಟಿಫಿನ್ ವ್ಯವಸ್ಥೆ ಮಾಡಕತ್ತಾರ, ಅವ್ರದ್ದು ಆಮೇಲೆ ಕೇಳೋನು. ಇದು ಮೂರನೇ ದಿನ ನಿಗೂಢ ಚಿತ್ರೀಕರಣದ ಶೂಟಿಂಗ್ ಸ್ಪಾಟ್ ಇದು.
Ragging scene.
Ragging scene ಅಂತೇಳಿ ಮಾಡ್ಬೇಕಂತ ಮಾಡೀವಿ. ಇಲ್ಲೇ ಗೌರ್ಮೆಂಟ್ ಕಾಲೇಜ್ ಅಂತೇಳಿ ಇದೀವಿ ಎಲ್ಲ.
ನೀವು ಕರ್ಕೊಂಬರೋದು ದೊಡ್ಡ ತಪ್ಪದು.
ಅದನ್ನು ಕೊಯ್ ಅನ್ಸುನು ಇರಲಿ, ಸ್ವಲ್ಪ ಕೆಲವು ಪದಗಳ ಬಳಕೆಯನ್ನು ಕೊಯ್ ಕೊಯ್ ಅನ್ನಿಸ್ತೀವಿ, ತಪ್ಪು ತಿಳ್ಕೊಬೇಡ್ರಿ. ಈಗ ಬರ್ರಿ, ನಮ್ಮ ಈ ಸಿನಿಮಾದಾಗ ರ್ಯಾಗಿಂಗ್ ಸೀನ್ ಒಳಗೆ ಒಬ್ಬರು ಬರಕತ್ತಾರು ಮುಖ್ಯ ಪಾತ್ರದಲ್ಲಿ, ಅವರು ಸತೀಶ್ ಅವರು. ಅವ್ರಿಗೊಂದು ಸ್ವಲ್ಪ ಕೇಳೋಣ. ಸತೀಶ್ ಅವರೇ, ನೀವು ಇವತ್ತು ಯಾವ ಸೀನ್ ಐತೆ ನಿಮ್ದು, ಏನು ಪಾರ್ಟ್ ಮಾಡತ್ತೀರಿ?
ಸೊ ಇವತ್ತು ನಂದು ವಿಲನ್ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ನಿಗೂಢ ಮೂವಿಲಿ. ಸೊ ಇವತ್ತು ರಾಗಿಂಗ್ ಸೀನ್ ಇದೆ, ಸೊ ಮಾಡ್ತೀವಿ.
ಸರಿ, ಇದ್ರ ಬಗ್ಗೆ ನಿಮಗೆ ಏನು ಅನ್ನಿಸ್ತಾ ಇದೆ ಇವತ್ತು ಮೂರನೇ ದಿನ?
ಹೆಂಗೆ ಅನ್ನಿಸ್ತಾ ಇದಕ್ಕೆ? ಸೊ ತುಂಬ ಖುಷಿ ಆಗ್ತಾ ಇದೆ. ಸೊ ಎಲ್ಲರೂ ಸಪೋರ್ಟ್ ಮಾಡಿ, ನಮ್ಮ ಮೂವಿಗೆ ಆದಷ್ಟು ಶೇರ್ ಮಾಡಿರಿ. Thank you.
ಸರಿ, ಓಕೆ, ಮತ್ತೆ ಕೇಳೋಣ. ಕ್ಯಾಮ್ರಾಕ್ಕೆ ಹೋಗಿ ನಮಸ್ಕಾರ ಮಾಡಿರಿ ಯಾರಾದ್ರೂ ಕಲಾವಿದ್ರು. ಹ್ಞೂ, ಈ ಸಿನಿಮಾದ ಇನ್ನೊಂದು ಕ್ಯಾರೆಕ್ಟರ್ ಯಾರು? ಯಾವುದೋ ಒಂದು ಕ್ಯಾರೆಕ್ಟರ್ ಇದೆ, ಅದನ್ನೆಲ್ಲ ಟ್ರೈಲರ್ ಒಂದ್ಮೇಲೆ ಅವರ ನೋಡ್ತಾರೆ. ಕ್ಯಾಮ್ರಾಮನ್ ಅವ್ರನ್ನ ಒಂದು ಸ್ವಲ್ಪ ಪರಿಚಯ ಮಾಡ್ಸೋಣ. ಸಿನಿಮಾ ಮೂರನೇ ದಿನ ಇವತ್ತು, ಅದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಾದರೂ ಹೇಳ್ತೀರಾ?
ನಮಸ್ಕಾರ. ಸಿನಿಮಾ ತುಂಬ ಚೆನ್ನಾಗಿ ಹೋಗ್ತಾ ಇದೆ. ಶೂಟಿಂಗ್ ಎಲ್ಲ ಚೆನ್ನಾಗಿ ಆಗ್ತಾಯಿದೆ. ಎಲ್ಲ ಆರ್ಟಿಸ್ಟ್ಗಳೆಲ್ಲ ಚೆನ್ನಾಗಿ ಮಾಡ್ತಾಯಿದ್ದಾರೆ. ವ್ಯವಸ್ಥೆಗಳೆಲ್ಲ ಚೆನ್ನಾಗಿದೆ. ಸಿನಿಮಾ ತುಂಬ ಚೆನ್ನಾಗಿ ಬರ್ತಾಯಿದೆ. ಇವತ್ತಿಗೆ ಮೂರನೇ ದಿನ ರನ್ನಿಂಗು ತುಂಬ ಚೆನ್ನಾಗಿ ಬರ್ತಾಯಿದೆ.
ಮತ್ತು ನಮ್ಮ ಉತ್ತರ ಕರ್ನಾಟಕದ ಬಗ್ಗೆ ಏನು ಹೇಳ್ತೀರಾ, ಊಟದ ಬಗ್ಗೆ?
ಉತ್ತರ ಕರ್ನಾಟಕ ಚುರುಮುರಿ, ಬೇಲ್ಪುರಿ ಆ ಥರ ಎಲ್ಲ ತುಂಬ ಚೆನ್ನಾಗಿದೆ.
ನಿನ್ನೆಯಿಂದ ಹಗಲು ರಾತ್ರಿ ಶ್ರಮಪಟ್ಟು ನಮ್ಮ ಟೆಲಿಫಿಲ್ಮ್ಗೆ ಸಿಕ್ಕಾಪಟ್ಟೆ ಬ್ಯಾಕ್ ಎಂಡ್ ಟೀಮಾಗಿ ಕೆಲಸ ಮಾಡ್ತಿರ್ತಕ್ಕಂಥ ಇನ್ನೊಬ್ಬರು ವ್ಯಕ್ತಿ ಅಪ್ಪಯ್ಯ ಅವರು. ಅವ್ರ ಬಗ್ಗೆನೂ ಇವತ್ತು ಕೇಳೋಣ, ಯಾಕಂದರೆ ಸುಮ್ಮ ನಿದ್ದಿಗಂಡಂಗೆ ಅದಾರ, ಅವ್ನು ಸ್ವಲ್ಪ ಕೇಳೋಣ. ಅಪ್ಪಯ್ಯ ಮಾತಾಡು ಸಿನಿಮಾ ಬಗ್ಗೆ ಏನ್ರ. ನಾಷ್ಟಾದ ಗಿಷ್ಟಾದ ಏನು ವ್ಯವಸ್ಥೆ ಆತು ಇವತ್ತು?
ಇವಾಗ ತಾನೇ ಬಂದಿದ್ದೀನಿ ನಾನು. ಟಿಫನ್ ಇವಾಗ ತಂದಿದ್ದೀನಿ. ಎಲ್ಲರೂ ಟಿಫನ್ ಮಾಡ್ತಾ ಇದ್ದಾರೆ.
ಮುಂದಕ್ಕೆ ಹೋಗಪ್ಪ. ಅರ್ಥವಾಯ್ತು, ಅರ್ಥವಾಯ್ತು.
ಏನೇ ಟಿಫನ್ ಇವತ್ತು?
ನೋಡೋಣ. ಟಿಫನು ಚುರುಮುರಿ ಸೂಸ್ಲಾ.
ಚುರ್ಮುರಿ.
ಮತ್ತೆ
ಅಂದರೆ ಚುರುಮುರಿ ಸೂಸ್ಲಾ, ಅದ್ರ ಜೊತೆ ಮೇಲೆ ಚುರುಮುರಿ. ಬಜ್ಜಿ ತಂದಿದ್ವಿ, ಮಿರ್ಚಿ ಬಜ್ಜಿ.
ಈಗ ನೆಕ್ಸ್ಟ್ ಏನೈತೆ ಸೀನ್?
ನೆಕ್ಸ್ಟ್ ಸೀನು ಕಾಲೇಜ್ ಸೀನ್ ಐತೆ, ರ್ಯಾಗಿಂಗ್ ಸೀನು ಚೆನ್ನಾಗಿ ಮಾಡ್ತಾರೆ, ನೋಡೋಣ.
ಫಿಲಮ್ ಬಗ್ಗೆ
ಫಿಲಮ್ ಬಗ್ಗೆ ನಾವು ಹೇಳೋಕ್ಕಿಂತ ಜನ ಹೇಳಿದರೆ ಒಳ್ಳೇದು.
ಮಹಿಳೆಯರೇ ಮತ್ತು ಯುವತಿಯರೇ,
ನಮ್ಮ ಭಾಷೆದಾಗ ಮಾತಾಡಿ. ಎಷ್ಟನೇ ದಿನ?
ಈ 3 ದಿನ ಆಯಿತು.
ಹಿಂಗೆ ಆಗ್ಬೇಕು ಇಲ್ಲಿಂದ.
ಅಲ್ಲಿಂದ ಬ್ಯಾಡ್ಲಿ, ನಾ ಹೇಳಿ ಕೇಳಿಲ್ಲ ಇಲ್ಲಿ.
ಅವನ ಕೈ ಬರ್ಬೇಕು, ವಾಕ್ ಬರ್ಬೇಕದ.
ಕೇಳ, ಹಿಂಗಿರ್ತತ್ಲ ಸರಿ. ಇಲ್ಲಿ ಇರ್ಕೋ, ಅವ್ನು ಹ್ಯಾಂಡ್ ಬಂದ್ಕೊಳ್ಳಿ, ಇವ್ನು ಬರ್ತಾನ ಫೇಸ್.
ಅವ್ನ ಫೇಸ್ ಆಮೇಲೆ ತೋರ್ಸು.
ಅದ ಅದ
ಅವನಿಂದ ಇಬ್ರು ಇರ್ತಾರೆ.
ಅದ ಅದ ಅವ್ರಿಬ್ರು ಇರ್ತಾರ, ಅವ್ರಿಬ್ರು ಕವರ್ ಆಗ್ಬಿಡ್ತಾರ. ಹಿಡ್ಕೊಂಡು
ಡೈರೆಕ್ಟರ್ ಅಂತಲ್ಲಿ ಹೋಗಿ ಬರೋಣ, ಒಂದು ಸ್ವಲ್ಪ ಅವರು ಎಲ್ಲ ಮಾತಾಡ್ತಾರ, ಕೇಳೋಣ, ಏನಾದರೂ ಕೇಳೋಣ. ಡೈರೆಕ್ಟರ್ ಅವರು ತಲೆ ಹಾಪಾಗ್ಬಿಟ್ಟೈತಿ, ಹಗಲ ರಾತ್ರಿ ಕಷ್ಟಪಟ್ಟು ಸ್ಕ್ರಿಪ್ಟ್ ಎಲ್ಲ ಬರೆಸಿ ನಮಗೂ ತಲೆ ತಿಂದಾರ, DTP ಮಾಡ್ಸ್ಯಾರ. ಆದರೂ ನಾವು ಮಾಡೀವಿ. ಎಲ್ಲ ಹುಡುಗರು ಎಫರ್ಟ್ ಹಾಕಿ ಪಿಕ್ಚರ್ ಮಾಡ್ತಾರೆ ಅಂತೇಳಿ ಅವ್ರಿಗೂ ನಂಬಿಕೆ ಐತಿ. ಈಗ ಇವ್ರು ನಾಷ್ಟ ಮಾಡತ್ತಾರ, ಕೇಳೋನು.
ಹೇಳಿ ಹೇಳಿ.
ನಾಷ್ಟ ಏನೈತಿ ಇವತ್ತು?
ಚುರುಮುರಿ ಸೂಸ್ಲಾ.
ಎಷ್ಟನೇ ದಿನ ಶೂಟಿಂಗ್ ಇವತ್ತು?
ಮೂರನೇ ದಿನ ಶೂಟಿಂಗ್.
ಇನ್ನೂ ಏನೇನೈತೆ ಕೆಲಸ ಸಂಜೆ ಮಠ?
ಸಂಜೆ ಮಟ್ಟ ಶೂಟಿಂಗ್ ಇದೆ. ಎಲ್ಲರೂ ಬನ್ನಿ, ನೋಡೋಕ್ಕಾದ್ರೆ ಬನ್ನಿ, ಇಲ್ಲ ನಾಳೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಸಪೋರ್ಟ್ ಮಾಡಿ, ಇದೇ ರೀತಿ ಎಲ್ಲ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತಾನೆ.
ಸಿನಿಮಾ ಚಿತ್ರೀಕರಣ ಹೆಂಗೆ ನಡೆಯತೈತಿ?
ಸೂಪರ್ ಇದೆ, ಚಲೋ ಹೆಚ್ಚು. ಸರಿ, ಇನ್ನು ನಾಷ್ಟ ಮಾಡೋ ಸದ್ಯ.
ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಸರಿ ಸರಿ, ಓಕೆ, ಆಮೇಲೆ ಭೇಟಿಯಾಗೋಣ. ಮತ್ತೆ ಅವ್ರು ಹೊಟ್ಟೆ ಕೆಡಿತೈತಿ, ಯಾರು ಮತ್ತೆ ನೀವು ಕಂಡುಬಿಟ್ರೆ ಅಂತೇಳಿ ಮಾಡಕತ್ತಾರ.
ನಾಷ್ಟಾ ಏನು ಮಾಡತ್ತೀರಿ ನೀವು ಟಿಫಿನ್ನು?
ಮಂಡಕ್ಕಿ ಆ್ಯಂಡ್ then ಇದು ಸ್ಪೈಸಿ ಚುರ್ಮುರಿ ಚೆನ್ನಾಗಿದೆ. ಆ
ಸೂಸ್ಲ ಅಂತಾರೆ.
ಸೂಸ್ಲ ಅಂತೀವಿ.
ನಮ್ಮ ಕಡೆ ಮಂಡಕ್ಕಿ ಅಂತ ಹೇಳ್ತೀವಿ, ಇವ್ರ ಕಡೆ ಸೂಸ್ಲಾ ಅಂತ ಹೇಳ್ತಾರೆ. But nice breakfast.
ಆದ್ರೆ ಎಲ್ಲದಕ್ಕೂ ಇದನ್ನ ಹಾಕಿ ಪ್ಯಾಚ್ ಮಾಡ್ಬಿಡ್ತಾರೆ ಈ ಖಾರನ ಹಾಕಿ.
ಖಾರದಾನಿ.
ನನ್ನ ಹೆಸರು ಸಂಭ್ರಮ ಅಂತ.
ಸಿನಿಮಾದಲ್ಲಿ ಏನು ರೋಲ್ ಇದೆ?
ನಂದು ದೀಪ, ದೀಪ ಕ್ಯಾರೆಕ್ಟ್ರು. ಯಾವಾಗಲೂ ಸೆಲ್ಫಿ ಕ್ರೇಜು,
ಈ ಕಡೆ ಬರ್ರಿ ನೀವು.
ಫುಲ್ ರಾಕಾಗಿ ಮಾಡ್ತಾ ಇದ್ದೀವಿ. ಇನ್ನೂ ಗೊತ್ತಿಲ್ಲ ನಮ್ಮ ಸೀನ್, ಇನ್ನೂ ನಮ್ಮದು ಸೀನ್ ಗೊತ್ತೇನು ಇವತ್ತಿಲ್ಲ ಅಂತ ಆದರೂ ರೆಡಿಯಾಗಿ ಬಂದಿದ್ದೀವಿ. ರೆಡಿ ಆಗೋದು ಮಾತ್ರ ನಮ್ಮ ಧರ್ಮ.
ಸರಿ,
ಮುಂದೆ ಏನಾಗುತ್ತೆ ಗೊತ್ತಿಲ್ಲ.
ಇವಾಗ ಸುಧಾರಣೆ ಅವ್ರನ್ನ ಕೇಳೋಣ, ಹೇಳಿ.
ನಮ್ದು ಏನು ಇಲ್ರಿ, ನಾನಂತೂ ಆಲ್ಮೋಸ್ಟ್ ಎಲ್ಲಾರು ನೋಡಿರ್ತೀರಿ. ಇದು ನಮ್ಮ ಉತ್ತರ ಕರ್ನಾಟಕ ಕಡೆ ಬರ್ತೈತ್ರಿ ಸೈಡ್. ಏನಂತಾರ್ರಿ, ಚುಮ್ಮರಿ ಸುಸ್ಲಾ ಅಂತಾರಿ. ಬೆಂಗಳೂರವ್ರಿಗೆಲ್ಲ ಗೊತ್ತಾಗೋದಿಲ್ಲ, ಅವ್ರಿಗತ್ತ ಬಿಲ್ಡಪ್ ಕೊಡಂಗಿಲ್ಲ ನಾನು.
ಜವಾರಿ ಜವಾರಿ.
ಏನಿಲ್ಲ, ಸತತವಾಗಿ ಇದು ಮೂರನೇ ದಿನ ಶೂಟಿಂಗ್ ನಡೆಯಾಕತೈತಿ. ಒಂದಿನ ಅವಲಕ್ಕಿ ಕೊಟ್ರೆ, ಒಂದಿನ ಉಪ್ಪಿಟ್ಟ ಶಿರಾ ಕೊಟ್ರೆ, ಆಮ್ಯಾಗ ಇವತ್ತ ಬಜ್ಜಿ ಚಿನ್ಮರಿ ಸುಸ್ಲಾ ಕೊಟ್ಟಾರ. ಗಡತ್ತಾಗ ತಿನ್ನಾಕತ್ತೇವಿ. ತಿಂದ ಕಶಿಂದ ಸ್ಪಾಟಿಗೆ ಹೋಗಿ ಶೂಟಿಂಗ್ ಮಾಡ್ಕೊಂಡ್ ಬಂದ್ಬಿಡ್ತೀವಿ.
ಗೆಳೆಯರೇ, ಈಗ ನಮ್ದು ಫೈಟಿಂಗ್ ಸೀನ್ ಐತೆ. ಇವನ್ ಮಾತ್ರ ಕಲಾಸ.
ರಿಲೇ ರಿಲೇ ಅದು.
ಜೀನ್ಸ್ ಪ್ಯಾಂಟ ಹೊಸ ಶರ್ಟ್ ಹಾಕೊಂಡ.
ಸರ್, ನನ್ನ ಹೆಸರು ಉಮೇಶ್ ಅಂತ. ಈ ನಮಗೊಂದು ಡೈರೆಕ್ಟರ್ ಒಂದು ಪಾತ್ರ ಕೊಟ್ಟಾರ, ಸೂರ್ಯ ಅಂತ.
ಹಾಂ,
ಸೈಲೆಂಟ್, ಭಾಳ ಸೌಮ್ಯ ಹುಡುಗ ಅಂತಾರಲ್ಲ, ಹಂಗಾಗೈತಿ.
ಸೈಲೆಂಟ್ ಕಿಲ್ಲರ್.
ಏನು ಮತ್ತು ಅದ್ರಾಗೂ ಯೂಟ್ಯೂಬ್ ಚಾನಲ್, RMD YouTube ಚಾನಲ್ಗೆ ದೊಡ್ಡ thanks ಹೇಳ್ತೇನೆ. ಸಾಕಷ್ಟು ಡೈರೆಕ್ಟರ್ ಆಗಲಿ, ಈತನಾರ ವಿನಾಯಕನಾರಾಗಲಿ, ವಾಸವಣ್ಣರಾಗಲಿ ನಮ್ಗೆ ಟ್ರೈನಪ್ ಕೊಟ್ಟು ಕೊಟ್ಟು ಭಾಳ ಇದನ್ನು ಮಾಡತ್ತಾರ. ಹೊಸದಾಗಿ ನಾನು ಮಾಡಾಕತ್ತಿದ್ದೆ, ಆದರೂ ಹೆದರಾಕತ್ತಿದ್ದೆ, ಅದ್ರಾಗೂ ಟ್ರೈನಿಂಗ್ ಕೊಟ್ಟಾರ. Thanks ಎಲ್ಲರಿಗೂ.
Hero hero.
Okay, thanks, ನಿಮಗೂ ಕೂಡ thanks. Fight scene ಬ್ಯಾಡ್ರಿ, ಈಗ ನಾಷ್ಟ ಮಾಡತ್ತಾರ. ಬಡಿತೀನಿ ಬಡಿತೀನಿ.
Good morning, good morning.
ಇವತ್ತು ಏನೇನೈತ್ರಿ?
ಇವತ್ತೇನಿಲ್ಲ, ಇವತ್ತು ಫೈಟ್ ಸೀನ್ ಐತಂತ, ರ್ಯಾಗಿಂಗ್ ಸೀನ್, ಫೈಟ್ ಸೀನ್ಸ್. ಗಂಟ್ಲು ಸರಿಯಿಲ್ಲ ಬ್ರೋ.
ನೀರು ಚೇಂಜ್ ಆಗೈತೆ, ಗಂಟ್ಲ ಚೇಂಜ್.
ಆಮೇಲೆ ಗಾರ್ಡನ್ ಸೀನ್ಸ್ ಇದಾವೆ, ಲೈಬ್ರರಿ ಸೀನ್ಸ್ ಇದಾವೆ. ಒಟ್ಟು ಇವತ್ತಿನ ದಿನ ಎಕ್ದಮ್ ಮಸ್ತ್ ಐತೆ ಬೈ, ಫುಲ್ ಖಡಕ್ ಐತಿ, ಫುಲ್ ಚಿಲ್. ಓಕೆ.
ಓಕೆ, ಹಾಂ, ನೀವು ಮಾತಾಡ್ತೀರಾ?
ಏ
ಏನು ಹೇಳ್ಬೇಕು?
ಇಲ್ಲ, ಏನು ನಿಮ್ದು ಏನು ರೋಲ್ ಐತೆ ಅದನ್ನ ಹೇಳ್ಬಿಡ್ರಿ. ಇಲ್ಲ ಸಿನಿಮಾ ಬಗ್ಗೆ ನಿಮ್ಗೆ ಏನಾದರೂ ಗೊತ್ತಿದ್ರೆ, ಇಲ್ಲ ಈಗ ನಮ್ಮ ಸೈಡ್ ಏನು ಶಾರ್ಟ್ ಮೂವಿ ಮಾಡಿ,
ಯಾರು ಯಾವ್ದಾರ? ಹಾ, ಗಿರೀಶ್ ಅಂತ, ಗಿರೀಶ್ ಅಂತ ರೋಲ್ ಮಾಡ್ತಾ ಇದ್ದೀನಿ ಅಂತ ಹೇಳಿ.
ನಮ್ಮ ಸೈಡ್ ಏನು ಟೆಲಿಫಿಲ್ಮ್ ಮಾಡ್ತೀವಲ್ಲ ಅದ್ರ ಬಗ್ಗೆ, ಈ ಎಲ್ಲರೂ ಸೇರಿ ಮಾಡತ್ತಿದ್ರೆ ಸಿನಿಮಾ ಬಗ್ಗೆ, ಇಲ್ಲಿ ನಿಮ್ದು ರೋಲ್ ಬಗ್ಗೆ ಹೇಳ್ಬೋದು.
ಗಿರೀಶ್ ಅಂತ.
ಅಂದ್ರೆ ನಾನು ಬಂದಿದ್ದು ಫಸ್ಟ್ ಟೈಮ್ ಬೈ ಇವತ್ತು.
ಹಾಂ, ಇವರು ಫಸ್ಟ್ ಟೈಮ್ ಇವಾಗ ಸಿನಿಮಾ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಾಯಿದ್ದಾರೆ ನಮ್ಮ ಜೊತೆ, ಅದು ನಮಗೂ ಕೂಡ ಹೆಮ್ಮೆ ಅದು. ಇವತ್ತು ಯಾವ ರೋಲ್ ಐತೆ ನಿಮ್ದು?
ನಮಗೆ ಗಿರೀಶ್ ಅಂತಂದು ಒಂದು ಕೊಟ್ಟಾರ ರೋಲ್, ಅದನ್ನ ಮಾಡ್ಬೇಕಂತಂದು ಬಂದೀನಿ. ಇವತ್ತು ಫಸ್ಟ್ ಟೈಮ್ ನಾನು ಬಂದಿರೋದು, ಯಾವುದೂ ನನಗೆ ಗೊತ್ತಿಲ್ಲ. ಆದರೂ ಇವರು ಸಪೋರ್ಟ್ ಮಾಡಿ ಬಾ ಅಂತ ಕರೆದಿದ್ದಾರೆ. ಇವ್ರ ಟೀಮ್ ವರ್ಕ್ ನೋಡಿ ಮತ್ತು ಆಮೇಲೆ ಇವ್ರದ್ದು ಒಗ್ಗಟ್ಟು ನೋಡಿ ನಾನು ತುಂಬ ಖುಷಿ ಆಯಿತು.
ತುಂಬ ಖುಷಿ ಆಯಿತು.
Okay, thank you.
ಯಾರ
Jayanna ಅವ್ರ ಹತ್ರ ಮಾತಾಡೋಣ. ಜಯಣ್ಣರ ಬನ್ನಿ, ಹಂಗೆ ಮಾತಾಡ್ರಿ ಏನ್ರ.
ಏ
ಇವರು ಎಲ್ಲ ನಮ್ಮ ಸಿನಿಮಾದ ಆ್ಯಕ್ಚುಲಿ ಇಲ್ಲೊಂದು ಸ್ವಲ್ಪ ಸರ್, ಸಿನಿಮಾದ ಹೆಂಗೆ ಸ್ಕ್ರೀನ್ ಮುಂದೆ ಎಲ್ಲರೂ ವರ್ಕ್ ಮಾಡ್ತಾರೆ, ಅದ್ರ ಹಿಂದೂ ಸಿಕ್ಕಾಪಟ್ಟೆ ಹುಡುಗರ್ಗೆ ಶ್ರಮ ಐತಿ.
ಮಾತಾಡಕ್ ಸ್ವಲ್ಪ.
ಒಬ್ಬೊಬ್ಬರು ಟಿಫಿನ್ ತಂದು ಕೊಡೋದಾಗಲಿ, ಏನಾದರೂ ಒಂದೊಂದು ಐಟಮ್ಸ್ ತರೋದಾಗಲಿ, ಹೊಳ್ಳಿ ವಾಪಸ್ ಇಡೋದಾಗಲಿ, ಎಲ್ಲದ್ರಾಗೂ ಮತ್ತು ಆರ್ಟಿಸ್ಟ್ಗಳಿಗೆಲ್ಲ ಹೆಲ್ಪ್ ಮಾಡೋದಾಗಲಿ ಎಲ್ಲ ಅವರು ಬ್ಯಾಕ್ ಎಂಡ್ ಟೀಮ್ದವ್ರು ಮಾಡಕತ್ತಾರ. ಅವ್ರಿಗೂ ಕೂಡ ನಮ್ಮ ಕಡೆಯಿಂದ thanks.
Ready? ಹಾಂ, ಅದ ನಿಂದ ಕ್ಯಾಮ್ರಾ
ರೋಲಿಂಗ್.
ಆಕ್ಷನ್.
ರ್ಯಾಗಿಂಗ್ ಮಾಡೋದು ಅಫೆನ್ಸ್, ಗೊತ್ತಿದ್ದು ಮಾಡೋದು ಇನ್ನೂ ದೊಡ್ಡ ಅಫೆನ್ಸ್. ಒಂದು ತಪ್ಪಾತಿ ತಿಳ್ಕೊಂಡು ಸಾರಿ ಕೇಳ.
ತುಗುಸ್.
ಕಲ್ ತೊಗೊಂಡೋಗಿ ಹಂಗಂದ.
ಯಾಕೆ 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 ಯಾಕೆ?
Serious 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 serious.
ನಮಸ್ಕಾರ ಫ್ರೆಂಡ್ಸ್, ಇವತ್ತು ಗ್ರಂಥಾಲಯದಾಗ ಶೂಟಿಂಗ್ ಮಾಡೀವಿ. ಇವತ್ತು ನಮ್ಮ ಸರ್ ಬಗ್ಗೆ ಏನು ಅನುಭವ ಐತಿ, ಈ ಶೂಟಿಂಗ್ ಬಗ್ಗೆ ಏನು ಅನಿಸಿಕೆ ಐತಿ ತಿಳಿಯೋಣ ಬರ್ರಿ ಸರ್. ಈ ಶೂಟಿಂಗ್ ಬಗ್ಗೆ ನಾವು ನಿಮ್ಮ ಇಲ್ಲಿ ಗ್ರಂಥಾಲಯದಾಗ ಮಾಡೀವಿ, ಏನು ಸರ ನಿಮ್ಗೆ ಅನಿಸಿಕೆ?
ಎಲ್ಲ ನಿಮ್ಮ ನಿಗೂಢ ಚಲನಚಿತ್ರ ತಂಡಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸರ್. ನಮ್ಮ ಸಾರ್ವಜನಿಕ ಗ್ರಂಥಾಲಯ ರಾಮದುರ್ಗವನ್ನು ಹುಡುಕೊಂಬಂದು ಗ್ರಂಥಾಲಯದಲ್ಲಿ ಬರ್ತಕ್ಕಂಥ ಒಂದಿಷ್ಟು ಸನ್ನಿವೇಶಗಳನ್ನು ನಮ್ಮ ಗ್ರಂಥಾಲಯಕ್ಕೆ ತಾವು ಬಂದು ಮೊದಲು ಇಲ್ಲೆಲ್ಲ ಓದ್ತಕ್ಕಂಥ ಅಪಾರ ಜನಸಂಖ್ಯೆಯನ್ನು ಕಂಡು ಅತ್ಯುತ್ತಮವಾದಂಥ ಮಹಾರಾಜರು ಕಟ್ಟಿಸಿದಂಥ ನಮ್ಮ ಗ್ರಂಥಾಲಯದ ಕಟ್ಟಡವನ್ನು ಕಂಡು ನಮ್ಮ ಗ್ರಂಥಾಲಯವನ್ನು ಆಯ್ಕೆ ಮಾಡಿ ನೀವು ಇವತ್ತು ಸುಮಾರು ಅರ್ಧ ಗಂಟೆಗಳವರೆಗೆ ನಮ್ಮ ಗ್ರಂಥಾಲಯದಲ್ಲಿ ನೀವೇನು ನಿಗೂಢ ಚಲನಚಿತ್ರದ ಶೂಟಿಂಗ್ ಮಾಡಿದ್ರಲ್ಲ, ಎಲ್ಲ ತಂಡಕ್ಕೆ ತುಂಬ ಹೃದಯದ ಅಭಿನಂದನೆಗಳು. ನಿಮ್ಮ ಚಲನಚಿತ್ರ ಅತ್ಯುತ್ತಮವಾಗಿ ಹೊರಬರಲಿ, ಇದು ನಾಡಿನ ಜನತೆಗೆ ಒಂದು ಉತ್ತಮವಾದಂಥ ಸಂದೇಶವನ್ನು ಹೊರಹೊಮ್ಮಿಸಲಿ, ಅದು ಹೆಚ್ಚು ಜನರನ್ನು ಮುಟ್ಟುವಂತಾಗಲಿ ಅಂಥೇಳಿ ನಿರ್ದೇಶಕರಾದಂಥ ಮಲ್ಲು ಹೂಗಾರ್ ಸರ್ ಅವರು, ಆಮೇಲೆ ನಿಮ್ಮೆಲ್ಲ ಉಳಿದ ಎಲ್ಲ ಬಳಗಕ್ಕೆ ತುಂಬ ಹೃದಯದ ಅಭಿನಂದನೆಗಳು ಸರ್.
ಕಾನ್ಸ್ಟೇಬಲ್ ನಮಸ್ತೆ ಸರ್. ಥೋ, ಇದು ಸೇರಿ ಸೂರತ್ಗಢ ಕಾರ್ಡ್ನ್ಯಾಗ 5ನೇ ಗ್ರೂಪ್ ಮಿಸ್ಸಿಂಗ್ ಲಿಸ್ಟಿಗೆ ಬಿತ್ತು ನೋಡ್ರಿ. ಇಮ್ಮಿಡಿಯೇಟ್ ಪೇಪರ್ಗೆ ಹಾಕಿಸ್ರಿ ಅದನ್ನ.
ನನ್ನ ಹೆಸರು ಪ್ರವೀಣ್ ಕುಮಾರ್ ಬಡಿಗೇರ್. ನಾನು ಇಲ್ಲಿ ಓದ್ಲಿಕ್ಕತ್ತ 2 ವರ್ಷ ಆಯ್ತು ರೀ. ನಿಮ್ಮ ಚಲನಚಿತ್ರ ಈಗ ನಮ್ಮ ರಾಮದುರ್ಗ ಬಂದಿದ್ದೆ ಫಸ್ಟ್ ಟೈಮ್ ರೀ. ನಿಗೂಢ ಚಲನಚಿತ್ರಕ್ಕೆ ಎಲ್ಲ ಒಳ್ಳೆಯದಾಗಲಿ, ಎಲ್ಲ ಶುಭವಾಗಲಿ. ಅತ್ಯುತ್ತಮವಾಗಿ ಕಾರ್ಯನಿರ್ವಹಿಸ್ತಿದ್ದೀರಿ. ನಿಮ್ಮ ಚಲನಚಿತ್ರ ಒಳ್ಳೆಯದಾಗಲಿ.
ಮತ್ತೆ ಅದು ಡೇಂಜರ್ ಪ್ಲೇಸ್ ಅಂತ ಬೇರೆ ಅನ್ನತಿ, ನಾಳೆ ನಮ್ಗೆ ಏನ್ರ ಹೆಚ್ಚು ಕಮ್ಮಿ ಆದ್ರೆ?
ಓಕೆ ಫ್ರೆಂಡ್ಸ್, ಇವತ್ತು ಮೂರನೇ ದಿನ. ತಿರುಮಲ ಹೋಟೆಲ್ ರಾಮದುರ್ಗ ಫೇಮಸ್ ಇದು. ಈ ಹೋಟೆಲಲ್ಲಿ ಗಾರ್ಡನ್ ಸೀನ್ ಅಂತೇಳಿ ಒಂದು ಸೀನ್ ಐತಿ, ಅದರದ ರಿಹರ್ಸಲ್ ಮಾಡಕತ್ತಿದ್ವಿ. ಈಗ ಟೈಮ್ 9:30 ಆಗಕತ್ತೈತಿ. ಆಗ 6:30 7 ಗಂಟೆಗೆ ಸ್ಟಾರ್ಟ್ ಮಾಡಿದ್ವಿ. ಸೀನಿಗೆ ಮುಗ್ಯಾಕೆ ಬಂದೈತಿ. ಎಲ್ಲರೂ ಏನೇನು ಮಾಡಕತ್ತಾರ ಒಂದು ಸಲ ನೋಡ್ಬಿಡೋನು ಬರ್ರಿ.
ಹೌದಾ? ಅನ್ನ ಎರಡು ತಗೊಮ್ಮಿ. ಹೌದಾ?
ಇವತ್ತಿನ ಲಾಸ್ಟ್ ಡೈಲಾಗ್ ಇದು. ಇವತ್ತಿನ
ಏನ್ರ
ಶೂಟಿಂಗ್ದು ಲಾಸ್ಟ್ ಡೈಲಾಗು ಮುಗ್ತಾ ಇಲ್ಲ.
ಹೌದಾ? Thanks ಬಾ ಎಲ್ಲರಿಗೂ, thanks ಬಾ ಎಲ್ಲರಿಗೆ. ಇನ್ನೇ ಮಾಡಿ ನೋಡಿ. ಓಕೆ.